ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ರೇಖಾ ಹಾಸನ. ಪಹಲ್ಗಾಮ್ ಭಯೋತ್ಪಾದಕ ಕೃತ್ಯ ಎಸಗಿದವರ ಮತ್ತು ಅದರ ಹಿಂದೆ ಇರುವವರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಭಯೋತ್ಪಾದಕ ದಾಳಿಗೆ ಭದ್ರತಾ ಮತ್ತು ಗುಪ್ತಚರ ವೈಫಲ್ಯವು ಕಾರಣ. ಈ ವೈಫಲ್ಯದ ಹೊಣೆಗಾರಿಕೆಯನ್ನು ಸರ್ಕಾರ ಹೊರಬೇಕು. ಏಪ್ರಿಲ್ ಇಪ್ಪತ್ತೆರಡರ ಮಂಗಳವಾರ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭೀಕರ ದುರ್ಘಟನೆ ನಡೆದು ಹೋಗಿದೆ. ಭಯೋತ್ಪಾದಕರು ಇಪ್ಪತ್ತೆಂಟು ಮಂದಿಯನ್ನ ಹತ್ಯೆಗೈದು ವಿಕೃತ ಅಟ್ಟಹಾಸ ಮೆರೆದಿದ್ದಾರೆ. ಮೃತರಲ್ಲಿ ಓರ್ವ ಸ್ಥಳೀಯ ಮುಸ್ಲಿಂ, ಇಬ್ಬರು ವಿದೇಶಿಯರು, ಮೂವರು ಕನ್ನಡಿಗರು ಸೇರಿದ್ದಾರೆ. ಭಯೋತ್ಪಾದಕರ ದಾಳಿ ವಿರುದ್ಧ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಿದೆ. ಕಾಶ್ಮೀರದ ಸ್ಥಳೀಯ ಮುಸ್ಲಿಮರು ಭಯೋತ್ಪಾದನಾ ಕೃತ್ಯವನ್ನು ಖಂಡಿಸಿದ್ದಾರೆ. ಅಟ್ಟಹಾಸ ಮೆರೆದವರನ್ನು ಸದೆ ಬಡಿಯಬೇಕೆಂದು ಆಗ್ರಹಿಸುತ್ತಿದ್ದಾರೆ. ಪ್ರತಿಭಟನೆ ಬಂದ್ಗಳನ್ನು ನಡೆಸಿದ್ದಾರೆ. ಭಯೋತ್ಪಾದನೆ ವಿರುದ್ಧ ಇಡೀ ದೇಶವೇ ಒಗ್ಗಟ್ಟಾಗಿರಬೇಕೆಂಬ ಒಗ್ಗಟ್ಟಿನ ಮಂತ್ರ ಭಾರತದಾದ್ಯಂತ ಕೇಳಿಬಂದಿದೆ. ಭಯೋತ್ಪಾದನೆ ವಿರೋಧಿ ಹೋರಾಟದಲ್ಲಿ ಕೇಂದ್ರ ಸರ್ಕಾರದೊಂದಿಗೆ ನಿಲ್ಲುವುದಾಗಿ ವಿಪಕ್ಷಗಳು ಹೇಳಿವೆ. ಜೊತೆಗೆ ಭದ್ರತಾ ವೈಫಲ್ಯಗಳ ಕುರಿತು ಪ್ರಶ್ನೆಯನ್ನು ಎತ್ತಿವೆ. ಭದ್ರತಾ ವೈಫಲ್ಯ, ಪ್ರವಾಸಿಗರ ರಕ್ಷಣೆ ಹಾಗೂ ಭಯೋತ್ಪಾದನಾ ನಿಗ್ರಹ ಕ್ರಮಗಳ ಕುರಿತು ಚರ್ಚೆಗಳು ನಡೆಯಬೇಕಿದ್ದ ಸಂದರ್ಭದಲ್ಲಿ ಬಾಹ್ಯ ಭಯೋತ್ಪಾದಕರು ನಡೆಸಿದ ಕೃತ್ಯದ ಹೊಣೆಗಾರಿಕೆಯನ್ನು ಭಾರತೀಯ ಮುಸ್ಲಿಮರ ತಲೆಗೆ ಕಟ್ಟುವ, ದೇಶದ ಮುಸ್ಲಿಮರೇ ಭಯೋತ್ಪಾದಕರು ಎಂದು ಬಿಂಬಿಸುವ ಕೋಮುದ್ವೇಷ ಹರಡುವ ಹುನ್ನಾರ, ಕೊಳಕು ರಾಜಕಾರಣ ತಾಂಡವವಾಡ್ತಿದೆ. ಕೋಮುದ್ವೇಷ ದೇಶಾದ್ಯಂತ ಆವರಿಸಿದೆ. ಕೇಂದ್ರದ ಆಡಳಿತಾರೂಢ BJP ಮತ್ತು ಸಂಘ ಪರಿವಾರ ದೇಶದ ಮುಸ್ಲಿಮರನ್ನ ದೂರ್ತಿದೆ. ಅದಕ್ಕೆ ಮಾಧ್ಯಮಗಳು ಕೈ ಜೋಡಿಸಿವೆ. ಪಹಲ್ಗಾಮ್ನಲ್ಲಿ ಭಯೋತ್ಪಾದನೆಯ ಕೃತ್ಯ ಎಸಗಿದ್ದು ತಾವೇ ಎಂದು ಲಷ್ಕರ್ ಎ ತೈಬಾ ಅಂಗ ಸಂಘಟನೆ the resistance front ಹೇಳ್ಕೊಂಡಿದೆ. ಕೇಂದ್ರ ಸರ್ಕಾರವು ಅದನ್ನೇ ಹೇಳಿದೆ. ಆ ಸಂಘಟನೆಯ ಭಯೋತ್ಪಾದಕರು ಮುಸ್ಲಿಮರೇ ಆಗಿದ್ದಾರೆ. ಆ ಕಾರಣಕ್ಕೆ ಇಡೀ ಸಮುದಾಯವನ್ನೇ ಭಯೋತ್ಪಾದಕರು ಎನ್ನುವುದು, ಎಲ್ಲ ಮುಸ್ಲಿಮರನ್ನು ಹೊಣೆಗಾರರನ್ನಾಗಿ ಮಾಡುವುದು ಸಲ್ಲದು. ಹಾಗೆ ನೋಡಿದ್ರೆ ಪಹಲ್ಗಾಮ್ ಭಯೋತ್ಪಾದನಾ ಕೃತ್ಯ ನಡೆದಾಗ ಸಂತ್ರಸ್ತರ ನೆರವಿಗೆ ಮೊದಲು ಧಾವಿಸಿದ್ದೇ ಸ್ಥಳೀಯ ಕಾಶ್ಮೀರಿ ಮುಸ್ಲಿಮರು. ಪ್ರವಾಸಿಗರನ್ನು ರಕ್ಷಿಸಲು ಭಯೋತ್ಪಾದಕರಿಂದ ಬಂದೂಕು ಕಸಿದುಕೊಳ್ಳಲು ಹೋಗಿ ಹೋರಾಡಿ ಭಯೋತ್ಪಾದಕರ ಗುಂಡಿಗೆ ಬಲಿಯಾದ ಸೈಯದ್ ಆದಿಲ್ ಹುಸೇನ್ ಶಾ ಓರ್ವ ಮುಸ್ಲಿಂ. ಪ್ರವಾಸಿಗರನ್ನು ಕಾರಿನಲ್ಲಿ ಪ್ರವಾಸಿ ತಾಣಗಳಿಗೆ ಕರೆದೊಯ್ಯುತ್ತಿದ್ದದ್ದು ಮುಸ್ಲಿಮರು. ಪ್ರವಾಸಿಗರು ತಂಗಿದ್ದ ಹೋಟೆಲ್ಗಳ ಮಾಲೀಕರು ಮುಸ್ಲಿಮರು. ಕುದುರೆ ಸವಾರಿ ಮಾಡಿಸುತ್ತಿದ್ದದ್ದು ಮುಸ್ಲಿಮರು. ಪ್ರವಾಸಿಗರಿಗೆ ಮಾರ್ಗದರ್ಶನ ನೀಡುತ್ತಿದ್ದುದು ಮುಸ್ಲಿಮರು. ಭಯೋತ್ಪಾದಕ ದಾಳಿ ನಡೆದಾಗ ಪ್ರವಾಸಿಗರನ್ನ ರಕ್ಷಿಸಿದ್ದು ಮುಸ್ಲಿಮರು. ಗಾಯಗೊಂಡ ಪ್ರವಾಸಿಗರನ್ನು ರಕ್ಷಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿದವರು ಮತ್ತು ಉಪಚಾರ ಮಾಡಿದವರು ಮುಸ್ಲಿಮರು. ಆಸ್ಪತ್ರೆಗೆ ಆಂಬ್ಯುಲೆನ್ಸ್ನಲ್ಲಿ ಕರೆದೊಯ್ದವರು ಮುಸ್ಲಿಮರು. ಚಿಕಿತ್ಸೆ ನೀಡಿದ ವೈದ್ಯರು ಮತ್ತು ದಾದಿಯರು ಕೂಡ ಮುಸ್ಲಿಮರು. ಪ್ರವಾಸಿಗರನ್ನು ಪಹಲ್ಗಾಮ್ನಿಂದ ಶ್ರೀನಗರಕ್ಕೆ ರವಾನಿಸಿದವರು ಕೂಡ ಮುಸ್ಲಿಮರು. ಹೀಗಿರುವಾಗ ಭಯೋತ್ಪಾದಕ ಕೃತ್ಯವನ್ನು ಹತ್ಯೆಗೀಡಾದ ಪ್ರವಾಸಿಗರೆಂದರೆ ಹಿಂದೂಗಳು, ಹತ್ಯೆ ಮಾಡಿದವರೆಂದರೆ ಮುಸ್ಲಿಮರು ಎಂದು ವಾದಿಸುವುದು, ದೂರುವುದು ಸ್ವೀಕಾರಾರ್ಹ ಧೋರಣೆಯಲ್ಲ. ಇಂತಹ ಸಂದರ್ಭದಲ್ಲಿ ಕಾಶ್ಮೀರ ಮತ್ತು ಭಾರತದ ಉಳಿದ ಭಾಗ ಜೊತೆಯಾಗಿ ನಿಲ್ಲುವುದು ಮುಖ್ಯ.
ಆದರೆ ಭಯೋತ್ಪಾದಕರ ಅಟ್ಟಹಾಸವನ್ನ ಬಳಸಿಕೊಂಡು ಆಂತರಿಕ ಕೋಮುದ್ವೇಷ ಬಿತ್ತುವ ಹುನ್ನಾರ ನಡೀತಿದೆ. ಇದು ಹೊಡೆದಾಡುವುದನ್ನು ಭಯೋತ್ಪಾದಕರು ಬಯಸಿದ್ರು, ಇವರು ಕೂಡ ಅದನ್ನೇ ಬಯಸ್ತಿದ್ದಾರೆ ಎಂಬಂತೆ ಕಾಣ್ತಿದೆ. ಅದಕ್ಕೂ ಉದಾಹರಣೆಯಾಗಿ ಕಲಬುರಗಿಯಲ್ಲಿ ಒಂದು ಘಟನೆ ನಡೆದಿದೆ. ಪಾಕ್ ಧ್ವಜಗಳನ್ನ ಬಜರಂಗ ದಳದ ಕಾರ್ಯಕರ್ತರು ರಸ್ತೆಯಲ್ಲಿ ಹಾಕಿದ್ದಾರೆ. ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಬಜರಂಗ ದಳ ಮತ್ತು ಸಂಘ ಪರಿವಾರ ಇಂತಹ ಕೃತ್ಯಗಳನ್ನ ಎಸಗಿ ಅದನ್ನು ಮುಸ್ಲಿಮರ ತಲೆಗೆ ಕಟ್ಟಲು ಯತ್ನಿಸುತ್ತವೆ ಎಂಬುದಕ್ಕೆ ಈ ಹಿಂದೆ ದೇಶದಲ್ಲಿ ನಡೆದ ಹಲವು ಪ್ರಕರಣಗಳನ್ನು ಗಮನಿಸಬಹುದಾಗಿದೆ. ಅಂತೆಯೇ ಮಾಧ್ಯಮಗಳು ಕೂಡ ನಡೆದುಕೊಂಡಿವೆ. ಆರಂಭದಲ್ಲಿ ಮಾಧ್ಯಮಗಳು ಮುಸ್ಲಿಮರು ರಸ್ತೆಯಲ್ಲಿ ಪಾಕಿಸ್ತಾನದ ಧ್ವಜ ಅಂಟಿಸಿ ಪಾಕ್ ಪ್ರೇಮ ಮೆರೆದಿದ್ದಾರೆ ಎಂದು ಸುದ್ದಿ ಮಾಡಿದ್ವು. ಆದ್ರೆ ಅವುಗಳನ್ನ ಹಾಕಿದ್ದು ಬಜರಂಗ ದಳದ ಕಾರ್ಯಕರ್ತರು ಅಂತ ಗೊತ್ತಾದ ಮೇಲೆ ಮೌನಕ್ಕೆ ಜಾರಿದ್ವು. ಅಲ್ಲದೆ ಪಾಕ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲು ಪಾಕಿಸ್ತಾನದ ಧ್ವಜವನ್ನು ಹಿಂದುತ್ವವಾದಿಗಳು ರಸ್ತೆಗೆ ಹಾಕಿ ತುಳಿದಿದ್ದಾರೆ ಎಂಬ ಸಮರ್ಥನೆಗೂ ಇಳಿದ್ವು. ಭಯೋತ್ಪಾದಕ ಕೃತ್ಯಗಳು ಅಥವಾ ಗಲಭೆಗಳು ನಡೆದಾಗ ನೀವು ಭಾರತಕ್ಕೆ ನಿಷ್ಠರಲ್ಲ, ಪಾಕಿಸ್ತಾನಕ್ಕೆ ನಿಷ್ಠರು ಎಂದು ಮುಸ್ಲಿಮರನ್ನು ದೂರುವ ಕೃತ್ಯಗಳು ದೇಶ ವಿಭಜನೆಯಾದ ಸಮಯದಿಂದ ನಡೆಯುತ್ತಲೇ ಇವೆ. ಹಾಗೆ ನೋಡಿದ್ರೆ ದೇಶ ವಿಭಜನೆಯ ಸಮಯದಲ್ಲಿ ಹಿಂದೂಗಳಿಗೆ ಭಾರತ ಒಂದೇ ಆಯ್ಕೆಯಾಗಿತ್ತು. ಆದ್ರೆ ಮುಸ್ಲಿಮರಿಗೆ ಪಾಕಿಸ್ತಾನ ಮತ್ತು ಭಾರತ ಎರಡು ಆಯ್ಕೆಗಳಿದ್ವು. ಮುಸ್ಲಿಮರು ಭಾರತವೇ ನಮ್ಮ ದೇಶ, ನಾವ್ ಇಲ್ಲಿಯೇ ಇರ್ತೇವೆಂದು ಆಯ್ಕೆ ಮಾಡಿಕೊಂಡ್ರು, ಉಳಿದುಕೊಂಡ್ರು, ಭಾರತೀಯರಾದ್ರು. ಭಾರತವೇ ನಮ್ಮ ದೇಶವೆಂದು ಆಯ್ಕೆ ಮಾಡಿಕೊಂಡವರ ನಿಷ್ಠೆಯನ್ನು ಪ್ರಶ್ನಿಸುವ ಕೆಲಸಗಳು ಕಳೆದ ಎಂಬತ್ತು ವರ್ಷಗಳಿಂದ ನಡೀತಲೇ ಇವೆ. ಇದು ನಿಧಾನಕ್ಕೆ ಸಮಾಜದಲ್ಲಿ ಬಿರುಕು ಉಂಟು ಮಾಡ್ತದೆ. ಬಿರುಕು ಮೂಡಿಸುವ ಕೆಲಸವನ್ನೇ ಸಂಘ ಪರಿವಾರ ಮಾಡ್ತಿದೆ. ಅದು ಈಗ ಬಹಿರಂಗವಾಗಿದೆ. ಭಾರತದಲ್ಲಿ ಎಲ್ಲಿಯೇ ಪಾಕ್ ಧ್ವಜ ಕಂಡ್ರೂ ಅದನ್ನು ಸಂಘ ಪರಿವಾರವೇ ಉದ್ದೇಶಪೂರ್ವಕವಾಗಿ ಹಾಕಿ ಮುಸ್ಲಿಮರ ತಲೆಗೆ ಕಟ್ಟಲು ಯತ್ನಿಸುತ್ತದೆ ಎಂಬ ಅನುಮಾನ, ಅಭಿಪ್ರಾಯ ಭಾರತದ ಉದ್ದಗಲಕ್ಕೂ ಸಾಮಾನ್ಯ ಅನ್ನುವಂತೆ ಆಗೋಗಿದೆ. ಈ ಗಾಢ ಅಭಿಪ್ರಾಯಕ್ಕೆ ಕಲಬುರಗಿಯಲ್ಲಿ ಪಾಕ್ ಧ್ವಜ ಅಂಟಿಸಿದ ಪ್ರಕರಣ ತಾಜಾ ಉದಾಹರಣೆಯಾಗಿದೆ. ಈಗಲಾದರೂ ಪ್ರಧಾನಿ ಮೋದಿ, ಅಮಿತ್ ಶಾ ಹಾಗೂ ಉನ್ನತ ಸ್ಥಾನದಲ್ಲಿರುವವರು ತಮ್ಮ ಸಂಘ ಪರಿವಾರ ಮತ್ತು ಹಿಂದುತ್ವವಾದಿಗಳಿಗೆ ಬುದ್ಧಿ ಹೇಳಬೇಕು. ಕ್ಷುಲ್ಲಕ ಕುತಂತ್ರಗಳನ್ನು ನಡೆಸಿ ಮುಸ್ಲಿಂ ವಿರೋಧಿ ದ್ವೇಷ ಬಿತ್ತುವುದನ್ನು ನಿಲ್ಲಿಸುವಂತೆ ಸೂಚಿಸಬೇಕು. ಜೊತೆಗೆ ಪಹಲ್ಗಾಮ್ ಭಯೋತ್ಪಾದಕ ಕೃತ್ಯ ಎಸಗಿದವರ ಮತ್ತು ಅದರ ಹಿಂದೆ ಇರುವವರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಭಯೋತ್ಪಾದಕ ದಾಳಿಗೆ ಭದ್ರತಾ ಮತ್ತು ಗುಪ್ತಚರ ವೈಫಲ್ಯವು ಪ್ರಮುಖ ಕಾರಣವಾಗಿ ತೋರ್ತಿದೆ. ಈ ವೈಫಲ್ಯಕ್ಕೆ ಕಾರಣ ಏನು ಎಂಬುದನ್ನು ತನಿಖೆ ಮಾಡಬೇಕು, ಕ್ರಮ ಕೈಗೊಳ್ಳಬೇಕು. ಈ ಲೋಪಗಳಿಗೆ ಯಾರಾದರೂ ಉತ್ತರಿಸಬೇಕು. ವೈಫಲ್ಯದ ಹೊಣೆಗಾರಿಕೆಯನ್ನು ಸರ್ಕಾರ ಹೊರಲೇಬೇಕು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.